Honnavar taluk ಸರ್ಕಾರಿ ಆಸ್ಪತ್ರೆಯಲ್ಲಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಡಾಕ್ಟರ್ ಕೃಷ್ಣಾಜಿ ಅವರು ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಬಳಿಕ ಮಾತನಾಡಿದ ಅವರು, ಅಂಬೇಡ್ಕರ್ ಅವರ ಆಶಯದಂತೆ ಎಲ್ಲರನ್ನೂ ಸಮಾನತೆಯಿಂದ ಕಾಣುವ ಮನೋಭಾವ ಬೆಳೆಸಿಕೊಳ್ಳೋಣ. ಅಂಬೇಡ್ಕರ್ ಅವರು ಅಸಮಾನತೆ, ಅವಮಾನಗಳನ್ನು ಎದುರಿಸಿ ಬೆಳೆದು ಬಂದವರು. ವೈವಿಧ್ಯತೆಗಳಿಂದ ಕೂಡಿದ ಭಾರತಕ್ಕೆ ಸಂವಿಧಾನ ನೀಡಿರುವುದು ಅಸಾಮಾನ್ಯವಾದುದು. ಪ್ರಸ್ತುತ ದಿನಗಳಲ್ಲಿ ಅಂಬೇಡ್ಕರ್ ಕುರಿತು ಹೆಚ್ಚಿನ ಓದು ಬೇಕಾಗಿದೆ. ಅವರು ದಲಿತರಿಗಾಗಿ ಮಾತ್ರ ಹೋರಾಡಿದವರಲ್ಲ, ಎಲ್ಲರ ಒಳಿತಿಗಾಗಿ, ಸಮಾನತೆಗಾಗಿ ಹೋರಾಡಿದವರು ಎಂದು ಹೇಳಿದರು.
ಕರಡು ಸಮಿತಿ ಅಂತ ಒಂದು ದೊಡ್ಡ ಸಮಿತಿ ರಚನೆ ಆಗುತ್ತೆ. 280 ಜನ ಮೆಂಬರ್ಸ್ ಇರುವಂಥ ಸಮಿತಿ. ಅದು ಒಂದು ಕರಡನ್ನು ಸಿದ್ಧಪಡಿಸ್ತದೆ. ಆ ಕರಡು ಸಂವಿಧಾನವನ್ನು ಮತ್ತೆ ಸಿದ್ಧಗೊಳಿಸಲಿಕ್ಕೆ ಮತ್ತೊಂದು ಸಮಿತಿಯನ್ನು ರಚಿಸ್ತಾರೆ. ಅದಕ್ಕೆ ಅಂಬೇಡ್ಕರ್ ಮುಖ್ಯಸ್ಥರಾಗಿರ್ತಾರೆ. ಉಳಿದವರು ಕೂಡ ಅದರಲ್ಲಿ ಪಾಲ್ಗೊಳ್ತಾರೆ. ಆದರೆ ಹೆಚ್ಚು ಶ್ರಮ ವಹಿಸಿ ಅದನ್ನು ಒಂದು ಈಗಿನ ಮಾದರಿಯಲ್ಲಿ ಒಂದು ಭಾರತದ ಎಲ್ಲ ಜಾತಿ ಧರ್ಮಗಳ ಜನರಿಗೆ ಅನ್ವಯವಾಗುವಂತೆ ಒಂದು ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಅಂಬೇಡ್ಕರ್ ಪಾತ್ರ ಬಹಳ ದೊಡ್ಡದು. ಇಂತಹ ಒಂದು ಗಟ್ಟಿ ಸಂವಿಧಾನ ಇಲ್ಲದೇ ಇದ್ದರೆ ನಮಗೆ ಇದುವರೆಗೆ ಸ್ವಾತಂತ್ರ್ಯ ಸಿಕ್ಕಿ 70ರ ಒಳಗೆ ನೀವು ಒಂದು ಕಲ್ಪನೆ ಮಾಡ್ಕೊಳ್ಳಿ, ಸ್ವಾತಂತ್ರ್ಯ ಸಿಕ್ಕಿದಾಗ ನಮ್ಮಲ್ಲಿ 600ಕ್ಕೂ ಹೆಚ್ಚು ರಾಜಪಟ್ಟಗಳಿದ್ವು. ಅವುಗಳನ್ನು ಒಂದೇ ಸಲ ಒಗ್ಗೂಡಿಸಿ ನಮ್ಮದೊಂದು ಸಂವಿಧಾನ, ನಮ್ಮದೊಂದು ಪಾರ್ಲಿಮೆಂಟು, ನಮ್ಮದೊಂದು ರಾಜ್ಯದಲ್ಲಿ ವಿಧಾನಸಭೆ ಪರಿಷತ್ತು ಇದು ಮಾಡಿಕೊಂಡು ಮುಂದುವರಿಯುವಾಗ ಒಂದು ಚೌಕಟ್ಟು ಇಲ್ಲದೇ ಇದ್ದರೆ, ಒಂದು ಕಾನೂನು ಕಟ್ಟಳೆಗೆ ಸಂಬಂಧಪಟ್ಟಂತೆ ಒಂದು ಸಂವಿಧಾನ ಇಲ್ಲದೇ ಇದ್ದಿದ್ದರೆ, ಸಂವಿಧಾನ ಗಟ್ಟಿಯಾಗಿ ಇಲ್ಲದೇ ಇದ್ದಿದ್ರೆ ಇಷ್ಟು ದಿವಸ ನಡೀತಾನೆ ಇರಲಿಲ್ಲ. ಮೊದಲಿಗೆ ಅದನ್ನು ಸೇರಿಸುವಾಗಲೇ ಅವರು ಹೈದರಾಬಾದಿನ ನಿಜಾಮ ಹೇಳ್ದಂಗೆ ನಮ್ಮದು ಎಲ್ಲ ಒಂದೊಂದು ದೇಶವೇ, ನೀವು ಮತ್ತೇನು ಮಾಡೋದು ಬೇಡ, ಯಾರು ನಮಗೆ ಕೇಳೋದು ಬೇಡ ಅಂತ 26 ದೇಶಗಳಾಗಿ ಹೋಗ್ತಾ ಇದ್ವು ಭಾರತ. ಅದೆಲ್ಲವುದನ್ನು ನಮ್ಮ ಗಟ್ಟಿ ಸಂವಿಧಾನ ನಮ್ಮನ್ನು ಕಾಪಾಡಿದೆ ಅಂತ ಹೇಳ್ಬೋದು. ಈಗಲೂ ಕೂಡ ಇಷ್ಟು ವೈವಿಧ್ಯತೆ ಇದ್ದರೂ ಕೂಡ, ಇಷ್ಟು ಧರ್ಮ, ಇಷ್ಟು ಜಾತಿ ಇದ್ದರೂ ಕೂಡ ನಾವು ಒಂದು
ಅಂಬೇಡ್ಕರ್ ಅವರನ್ನು ಹೆಚ್ಚು ಹೆಚ್ಚು ಓದಿದಂತೆ ಅವರ ಅಗಾಧ ದೂರದೃಷ್ಟಿ ಅರ್ಥವಾಗುತ್ತದೆ. ಸಮಾನತೆಗಾಗಿ ಅವರ ಹೋರಾಟದ ಶ್ರಮ ನಾವು ಮರೆಯುವಂತಿಲ್ಲ. ಅವರ ಆಶಯದಂತೆ ಮನುಷ್ಯರಾಗಿ ಮನುಷ್ಯರನ್ನು ಸಮಾನತೆಯಿಂದ ಕಾಣುವ ಮನೋಭಾವ ಬೆಳೆಸಿಕೊಳ್ಳೋಣ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರಾಜೇಶ್ ಕಿಣಿ ಮಾತನಾಡಿ, ಅಂಬೇಡ್ಕರ್ ನೀಡಿರುವ ಸಂವಿಧಾನ ಕೇವಲ ಮೀಸಲಾತಿಗೆ ಸೀಮಿತವಾಗಿಲ್ಲ, ನಮ್ಮ ಹಕ್ಕು ಕರ್ತವ್ಯಗಳ ಬಗ್ಗೆ ತಿಳಿಸಿದೆ. ನಾವು ಗೌರವಯುತವಾಗಿ ಬದುಕುವ ಹಕ್ಕನ್ನು ನೀಡಿದೆ. ನಾವು ಅಂಬೇಡ್ಕರ್ ಬಗ್ಗೆ ಸರಿಯಾಗಿ ಅರ್ಥೈಸಿಕೊಳ್ಳೋಣ ಎಂದು ಹೇಳಿದರು.
ಯಾಕಂದ್ರೆ ಯಾವುದೇ ಏನಾದರೂ ಆಯಿತು ಅಂದರೆ, ಏನೋ ಸಮಸ್ಯೆಗಳಾದರೆ ಕೃಷ್ಣಾಜಿಯವ್ರ ಹತ್ರ ಹೋಗಿ ಏನಾದರೂ ಸಲಹೆ ಸೂಚನೆಗಳನ್ನು ತಗೊಂಡ್ರೆ ಅವರು ನಮ್ಮ ಈಗ ಏನು ಅಂಬೇಡ್ಕರ್ ಅವರು ಏನು ಸಂವಿಧಾನವನ್ನು ಬರೆದಿದ್ದಾರೆ, ಅದೊಂದು ರಿಸರ್ವೇಷನ್ಗಾಗಿ ಮಾತ್ರ ಬರೆದದ್ದಲ್ಲ. ನಮ್ಮ ಹಕ್ಕು, ಕರ್ತವ್ಯಗಳು, ಬಾಧ್ಯತೆಗಳು, ನಾವು ಯಾವ ರೀತಿ ನಮ್ಮ ದೇಶದಲ್ಲಿ ವಾಸಿಸಬೇಕು, ಯಾರನ್ನು ಯಾವ ರೀತಿಯಿಂದ ಬೇರೆಯವರನ್ನು ನೋಡ್ಕೊಳ್ಬೇಕು ಅನ್ನೋದನ್ನು ಪ್ರತಿಯೊಂದನ್ನು ಸಹಿತ ನಾವು ಮಾಡಿದ್ದೀವಿ. ಈಗೀಗ ಒಂದು ಬಹಳ ಬೇಜಾರಾದ ಅಂತಂದ್ರೆ, ಈಗೀಗ ಅದು ಸಂವಿಧಾನ ತಿದ್ದುಪಡಿ ಅದು ಇದು ಅಂತ ಹೇಳಿ ಅದ್ರ ಬಗ್ಗೆ ಮಾಡ್ತಾ ಇದ್ದಾರೆ. ಅವೆಲ್ಲ ಇದರಲ್ಲಿ ಏನು ಅಂಬೇಡ್ಕರ್ ಅವರು ಏನನ್ನು ಬರೆದಿದ್ದಾರೆ, ಅದು ಅವರ ಬಹಳ ಮಂದಿ ಕೂಡಿ ಅದು ಬರೆದದ್ದು. ಒಂದು ಬಹಳ ವರ್ಷದ ಪ್ರಯತ್ನದಿಂದ ಅವರು ಬರೆದಿದ್ದಾರೆ. ಒಬ್ಬರೇ ಅಲ್ಲ, 280 ಮಂದಿ ಆ ಸಮಿತಿಯಲ್ಲಿದ್ದು ಅದನ್ನು ನೋಡಿ ಬರೆದಿದ್ದಾರೆ. ಅವರು ಆವಾಗ ಅಧ್ಯಕ್ಷರಾಗಿದ್ದರು. ಅವರ ಇದರಿಂದ ಇಂತಹ ಒಂದು ಸಂದರ್ಭದಲ್ಲಿ ನಾವು ಅವರನ್ನು ನೆನೆಸ್ಕೊಳ್ತಾ ಈ ಸಂದರ್ಭ ಮತ್ತೊಮ್ಮೆ ಅವರಿಗೆ ಈ ಸಂದರ್ಭದಲ್ಲಿ ಅವರಿಗೆ ಶುಭಾಶಯಗಳನ್ನು ಕೋರ್ತಾ.
ಈ ವೇಳೆ ಆಯುರ್ವೇದಿಕ್ ವೈದ್ಯರಾದ ಡಾಕ್ಟರ್ ಗುರುದತ್ ಕುಲಕರ್ಣಿ, ರಾಜ್ಯ ಸರ್ಕಾರಿ ನೌಕರರ ಸಂಘದ ಉಪಾಧ್ಯಕ್ಷರಾದ ಚಂದ್ರಶೇಖರ್ ಕಳಸ್ ಸೇರಿದಂತೆ ಆಸ್ಪತ್ರೆಯ ಶುಶ್ರೂಷಾಧಿಕಾರಿಗಳು, ಸಿಬ್ಬಂದಿ ವರ್ಗ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Nudisiri news desk, Honnavar.